ಅಂತ ಯೋಚನೆ ಮಾಡ್ತಿದ್ದೆ. palak ಎಲ್ಲ ಜಾಸ್ತಿ ಬಿಟ್ಟಿದೆ, ಅದಕ್ಕೆ ಹೋಗಿ palak ತೊಗೊಂಡ್ಬಿಟ್ಟು ಸ್ವಲ್ಪ ರೈಸ್ ಐಟಮ್ ಮಾಡೋಣ ಅಂತ.
ಒಂದು ಸತಿ ಏನಾಗಿತ್ತು ಅಂದರೆ, palak ಕಿತ್ಕೊಂಬ ಅಂತ ಅಮ್ಮ ಕಳಿಸಿದ್ರು. ನಾನು ಮೂಲಂಗಿ ಗಿಡ ಇತ್ತು, ಸೇಮ್ ಎರಡು ಎಲೆ ಸೇಮ್ ಕಾಣ್ತಿತ್ತಲ್ಲ ಅಂದ್ಬಿಟ್ಟು ಮೂಲಂಗಿ ಎಲೆ ಕಿತ್ಕೊಂಡ್ಬಿಟ್ಟು ನಮ್ಮ ಅಮ್ಮ ನಕ್ಕು ನಕ್ಕು ಸಾಕು ಮಾಡ್ಕೊಂಡ್ರು. ಅದು ಸ್ವಲ್ಪ ದೊಡ್ಡ ಇರುತ್ತೆ ಎಲೆ, ಆದರೆ ಸ್ವಲ್ಪ ಇದು ಚಿಕ್ಕ ಇರುತ್ತೆ. ಆವತ್ತಿಂದ ನನಗೆ ಗೊತ್ತಾಯಿತು ಯಾವ್ದು ಪಾಲಕ್ಕು ಯಾವುದು ಮೂಲಂಗಿ ಎಲೆ ಅಂತ. ಅವತ್ತು ಆ ಥರ ಮಾಡಿಬಿಟ್ಟಿದ್ದೆ. ಅದೊಂದು ಕಾಮಿಡಿ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. palak ನೆನೆಸ್ಕೊಂಡ್ರೆ ಅದು ನೆನಪಾಗುತ್ತೆ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಬಿಟ್ಟಿತ್ತು, ಅದನ್ನು ಫ್ರೆಶ್ಶಾಗಿ ಅಲ್ಲೇ ಕಿತ್ಕೊಂಡು ಹೋಗೋಣ ಅಂತ ಅಲ್ಲೇ ಕಟ್ ಮಾಡಿಕೊಂಡೆ ಸ್ವಲ್ಪ, ಎಷ್ಟು ಬೇಕೋ ಅಷ್ಟನ್ನು. ನಾನು ಅಂಗಡಿಯಿಂದ ತೊಗೊಂಬಂದೆ ಪುದೀನ, ನೋಡಿ ಎಷ್ಟು ಫ್ರೆಶ್ ಆಗಿದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ನಿಮಗೆ ತೋರಿಸ್ನಲ್ಲ ಗಿಡದ, ಅದು ಫ್ರೆಶ್ಶಾಗಿ ಕಿತ್ಕೊಂಬಂದಿದ್ದೀನಿ. ಸ್ವಲ್ಪ ಶುಂಠಿ, ಇದು ಹಳೇದು ಮನೇಲಿ ಇದ್ದಿತ್ತು. ಹಾಗೆ ಇದು ಕೂಡ ಪಾಲಕ್ಕು ಕಿತ್ಕೊಂಬಂದಿದ್ದೀನಿ ಇವಾಗ ತಾನೇ ಫ್ರೆಶ್ಶಾಗಿ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು. ಇಷ್ಟು ಇಂಗ್ರೀಡಿಯೆಂಟ್ಸ್ ಮತ್ತು ಬೆಳ್ಳುಳ್ಳಿ ಒಂದು, ಮತ್ತು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ಮಾಲ್ ಬೆಳ್ಳುಳ್ಳಿ. ಬೇಡ ಅಂದರೂ ಬಂದು ಅಡುಗೆ ಮಾಡ್ತಾಳೆ ಇಲ್ಲಿ. ಕೊತ್ತಂಬರಿ ಬೇಡ ಅಂದರೂ ಕೊತ್ತಂಬರಿನೂ ಹಾಕ್ತಾಳೆ ಇದ್ರ ಜೊತೆಗೆಲ್ಲ. ನಾನು ಅಡುಗೆ ಮಾಡೋದೇ ಕಮ್ಮಿ ಮಾಡ್ತೀನಿ ಅಂತ ಬಂದಾಗ ಇವಳು ನಾನು ಮಾಡ್ತೀನಿ ಅಂತ ಬಂದುಬಿಡ್ತಾಳೆ. ಇವಳೇ ಮಾಡ್ತೀನಿ ಅಂತ ಅವಳೇ ಮಾಡ್ತಿದ್ಲು. ಹಾಗೆ ಇದಕ್ಕೆ ಬೇಕಾಗಿರೋದು ನಾವು ರುಬ್ಕೋಬೇಕಾಗಿರೋದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ತೊಳೆದು ಇಟ್ಕೊಂಡಿರೋ ಅಂತಹ ಕೊತ್ತಂಬರಿ, ಪುದೀನ ಹಾಗೂ palak ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಸತಿ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಕೊತ್ತಂಬರಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಒಂದೆರಡು ಗೋಡಂಬಿನ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ.
ರೆಸಿಪಿ ಮಾಡಕ್ಕೆ ಬಂದಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ಹಾಕ್ತೀನಿ ಅಂತ ನೋಡಿ ಕಾಣಿಸ್ತೀನಿ ನಾನು. ಏನೇನು ಇಂಗ್ರೀಡಿಯೆಂಟ್ ಹಾಕ್ತೀನಿ ಅಂತ ಗೈಸ್, ಕರೆಕ್ಟಾ?
ಮಾಡೋದು ಮನೇಲಿದ್ದಾಗ. ಗೈಸ್, ನಾನು ಮಾಡಬೇಕು ಅಂತ ಬಂದ್ರೆ ಇವಳು ನಂದೇನಕ್ಕೆ ಅಂತ ಅಂದ್ಬಿಟ್ಟು ಇವಳು ಬಂದು ಮಾಡ್ತಾಳೆ. ಗೈಸ್, ನಾನು ಬಿಟ್ಕೊಡೋದೇ ಇಲ್ಲ. ನೋಡಿ, ಇನ್ಯಾವ ನಾನು ಅಡುಗೆ ಮಾಡೋದು ಕಲ್ತ್ಕೊಳ್ಳೋದೇ ಇಲ್ಲ. ನೋಡಿ ನೋಡಿ, ನಾನು ಮಾಡುವಾಗ ಅವಳು ಹೆಲ್ಪ್ ಮಾಡಿದ್ರೆ ಸಾಕು ನನಗೆ. ನಾನು ಮಾಡೋ ಟೇಸ್ಟ್ ನನಗೆ ಇಷ್ಟ ಆಗಲ್ಲ, ಅವಳು ಮಾಡೋ ಟೇಸ್ಟ್ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನೇ palak paneer, ಪಾಲಕ ಬರೀ palak, palak rice ಮಾಡ್ತಾ ಇರೋದು. ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಕುಕ್ಕರ್ ಇಟ್ಕೊಂಡಿದ್ದೀನಿ.
ನೋಡ್ಬೋದು, ಇಲ್ಲಿ ನಿಮಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗಿಲ್ಲಿ ಒಂದು ಗ್ಲಾಸಿಗೆ ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಗಾಯ್ಸ್ ನೋಡಿ, ಇವಳು ಅಡುಗೆ ಮಾಡಕ್ ಬಂದ್ಬಿಡ್ತಾಳೆ. ಇದು ಕಟ್ ಮಾಡೋದೆಲ್ಲ ನಾನು ಮಾಡ್ಬೇಕಂತೆ. ಇವಳು ಸುಮ್ಮನೆ ಹಿಂಗೆ ಹಿಂಗೆ ಮಾಡ್ಬಿಟ್ಟು ನಾನು ಮಾಡಿದೆ ಅಂತ ಬಿಲ್ಡಪ್ ತಗೊಂಡ್ಬಿಡ್ತಾಳೆ.
ಗೈಸ್, ಇಲ್ಲ ಏರ್ ಪ್ಯಾಕ್ ಹಾಕೊಂಡಿದ್ದೀನಿ, ಅದಕ್ಕೋಸ್ಕರ ಮಾಡಕ್ ಬಂದಿದ್ದೀನಿ. ಸುಮ್ಮನೆ
ನೋಡಿ ಗಾಯ್ಸ್, ನೋಡಿ,
ಮನಿಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ.
ನಾನು ಇದೆಲ್ಲ ಕೆಲಸ ಮಾಡಬೇಕು, ಇದೆಲ್ಲ ನಾನು ಮಾಡಬೇಕು. ಯಾವ ಕರ್ಮ ನನಗೆ, ನಾನೇ ಮಾಡ್ತೀನಿ ಅಂದ್ರೆ ಬಿಟ್ಕೊಡಲ್ಲ. ಇವಳೇ ಮಾಡ್ತೀನಿ ಅಂತ ಬಂದ್ಬಿಡ್ತಾಳೆ. ಆದರೆ ನನ್ನ ಕೈಲೆಲ್ಲ ಹೆಲ್ಪ್ ಮಾಡಿಸ್ಕೊಂತಾಳೆ. ಇವಳು ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ನಾನು ಮಾಡಿದೆ ಅಂತ ಬಿಲ್ಡಪ್ ತಗೊಂಡ್ಬಿಡ್ತಾಳೆ ಅಷ್ಟೇ.
ಇವಾಗ ನೋಡ್ಬೋದು, ಎಣ್ಣೆ ಕಾಯ್ದಿದೆ, ತುಪ್ಪ ಹಾಕಬೇಕು. ತುಪ್ಪ ಹಾಕೋತಾ ಇದೀವಿ. ಆಮೇಲೆ ನಾವು GRB ತುಪ್ಪನೇ ಬಳಸೋದು.
ಹಾಕ್ಕೊತಾ ಇದ್ದೀವಿ. ನಾವು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ನಾರ್ಮಲ್ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ ನಾರ್ಮಲಾಗಿ ಹಾಕೊಂಡಿದ್ದೀವಿ. ಕಸ್ತೂರಿ ಮೇಥಿ ಒಂದು ಆ್ಯಡ್ ಮಾಡ್ಕೊತೀವಿ ಆಮೇಲೆ.
ಕಸ್ತೂರಿ ಮೇಥಿ, ಟೊಮೊಟೊ ಎಲ್ಲ ಏಕೆಂದರೆ ಎಣ್ಣೆಲಿ ಫ್ರೈ ಆದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಇವಾಗ ಹಾಕೋತಾ ಇರೋದು. ಮಾಡಬಾರ್ದು, ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಒಂದ್ಸಲ ಹಿಂಗೆ ಅನ್ನೋದು, ಆಮೇಲೆ ರುಬ್ಬಿರೋ ಮಿಶ್ರಣನ ಹಾಕೊಳ್ಳೋದು.
ಈ ಥರ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈಗ ಅಕ್ಕಿ ಹಾಕೊಳ್ಳೋದು ಪ್ರೊಸೀಜರು. ನೀರು ಹಾಕ್ಲಾ? ರುಬ್ಬಿರೋದಕ್ಕೆ ನೀರು ಹಾಕೊಂಡು ನೀರು ಹಾಕೋತಾ ಇದೀವಿ. ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಗರಂ ಮಸಾಲ ಹಾಕ್ಕೊತೀವಿ ನಾವು.
ದಮ್ ಕಟ್ತಾ ಇದ್ದೀನಿ ಫ್ರೆಂಡ್ಸ್.
ಈಗ ತಿಂತಾ ಇದ್ದೀನಿ, ಹೇಗಿದೆ ಅಂತ ಟೇಸ್ಟ್ ಕೂಡ ಹೇಳ್ತೀನಿ. ಚೆನ್ನಾಗಾಗಿದೆ, ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ನಾರ್ಮಲ್ ಟೊಮೆಟೊ ಬಾತ್ ಹೇಗಿರುತ್ತೆ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್. ಟ್ರೈ ಮಾಡಿ ನೀವು ಒಂದ್ಸತಿ.
ನೀವು ಒಂದ್ಸಲ ಈ ರೆಸಿಪಿ ತಪ್ಪದೇ ಟ್ರೈ ಮಾಡಬೇಕು. ಹೆಲ್ತಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಮಕ್ಳಿಗೂ ಮನೆಯವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. Thank you for watching.